मैं कह रही हूँ, ये भारत में उत्पत्ति हुई है। यहाँ के पर्वत का क्या नाम है? हिमालय, विंध्याचल, सौहार्द, त्रिशूल, कामदगिरी, त्रिकूट। यहाँ सुलेमान है क्या पहाड़ का नाम? सलीम है क्या? सरफरोज है क्या? यहाँ की नदियों का नाम क्या है? गंगा, यमुना, गोदावरी, सरस्वती, नर्मदा, सिंधु, कावेरी। सलमा है क्या? सुल्ताना है क्या? फरजाना है क्या? इसका मतलब ये सनातन की भूमि है। आदि अनादि से सनातन एक धर्म है।
ಎಲ್ರಿಗೂ ನಮಸ್ಕಾರ ವೀಕ್ಷಕರೇ. ಇಂದು ನಿಮಗೆಲ್ಲ ತಿಳಿದಿದೆಯಲ್ಲ, ಕಾಶ್ಮೀರ್ ಪಹಲ್ಗಾಂವ್ ಈ ಉಗ್ರವಾದಿಗಳು ಇಪ್ಪತ್ತೆಂಟು ಜನರನ್ನು ಅಮಾನುಷ್ಯವಾಗಿ ಹಿಂದೂಗಳನ್ನು ಕೊಂದಿದೆ. ಅದು ಐಡೆಂಟಿಟಿ ಕಾರ್ಡ್ ಚೆಕ್ ಮಾಡಿ, ಅವರ ಪ್ಯಾಂಟ್ಗಳನ್ನು ಬಿಚ್ಚಿಸಿ, ಅವರು ಸುಂತಿ ಮಾಡಿಕೊಂಡಿದ್ದಾರೋ ಇಲ್ಲವೋ ಅಂತ ಗುರುತು ನೋಡಿ, ಅವರು ಹಿಂದೂಗಳಂತ ತಿಳಿದು ಹೊಡೆದು ಕೊಲ್ಲೆ ಹಾಕಿದ್ದಾರೆ. ಸೊ ಈ ಗಾಂಧಿ ಟಕ್ಲಾ ಪೂಲ್ವಾಲಾ ನೆಹರು ನಮ್ಮ ದೇಶವನ್ನು ವಿಭಜನೆ ಮಾಡಿದಾಗ ಇಲ್ಲಿ ಮುಸ್ಲಿಮರನ್ನು ಉಳಿಸಿಕೊಂಡು ಎಷ್ಟು ದೊಡ್ಡ ತಪ್ಪು ಮಾಡಿದರು ಈಗಲಾದರೂ ಅರ್ಥ ಮಾಡಿಕೊಳ್ಳಿ. ನಮ್ಮ ಹಿಂದೂಗಳಿಗೆ ಬೆನ್ನಿಗೆ ಚೂರಿ ಹಾಕಿದ್ದಾರೆ ಈ ಪೂಲ್ವಾಲಾ ನೆಹರು, ಗಾಂಧಿ ಟಕ್ಲಾ ಈ ನೀಚರು. ನಮ್ಮ ದೇಶದಲ್ಲಿ ಇವರೆಲ್ಲ ಪೂರ್ವಿಕರೆಲ್ಲ ಮುಸ್ಲಿಮರೇ ಮಾತು. ನಮ್ಮ ಭಾರತ ದೇಶದಲ್ಲಿ ಹಿಂದೂಗಳನ್ನು ಮೋಸ ಮಾಡಲು ಅಧಿಕಾರ ದಾಹಕ್ಕಾಗಿ ಹೆಸರುಗಳನ್ನು ಚೇಂಜ್ ಮಾಡಿಕೊಂಡು ಮುಸ್ಲಿಮರಿಗೆ ಸಪೋರ್ಟ್ ಮಾಡಿದ ಈ ನೀಚರು ಮಾಡಿದ ಒಂದು ಕೃತ್ಯಕ್ಕೆ ಇಂದು ನಾವು ಮತ್ತು ಬೆಲೆ ತೆರಲಾಗಿದೆ. ಸೊ ವೀಕ್ಷಕರೇ, ಗಮನಿಸಿ, ಪ್ರತಿಯೊಬ್ಬರು ಒಬ್ಬ ಸೈನಿಕರಾಗಿ ತಯಾರಾಗಿ. ಯಾಕಂದ್ರೆ ಮುಂದೆ ಎಲ್ಲೆಲ್ಲಿ ಏನಾಗುತ್ತೆ ಹೇಳಕ್ಕಾಗೋದಿಲ್ಲ. ನೀವು ಇವತ್ತು ಚಿನ್ನ ಆಭರಣ ಅವು ಇವು ಕೊಡ್ತಾ ಇದ್ದೀರಾ ಬಂಗಾರ ಅಂಗಡಿಯಲ್ಲಿ, ಅದನ್ನು ಕೊಳ್ಳುವುದರ ಜೊತೆಗೆ ತಲ್ವಾರ್ಗಳನ್ನು, ಹತಿಯಾರ್ಗಳನ್ನು ಎಲ್ಲವನ್ನು ನಿಮ್ಮ ಮನೆಯಲ್ಲಿ ಜೋಪಾನವಾಗಿ ಇಡಿ. ಯಾವ ಸಮಯದಲ್ಲಿ ಜಿಹಾದಿಗಳು ಅಟ್ಯಾಕ್ ಮಾಡ್ತಾರೋ ಹೇಳಲಾಗುವುದಿಲ್ಲ. ಸೊ ಪ್ರತಿಯೊಬ್ಬರು ಸೈನಿಕರಾಗಿ ಬಂದ ಜಿಹಾದಿಗಳನ್ನು ತಲೆ ಕತ್ತರಿಸಿ ತುಂಡು ಮಾಡಿ ಬಿಸಾಕಿ. ಆಗ ಆ ನನ್ನ ಮಕ್ಕಳು ಓಡಿ ಹೋಗ್ತಾರೆ. ಇಲ್ಲವಾದ್ರೆ ಈ ನನ್ನ ಮಕ್ಕಳ ಆರ್ಭಟ ಹೀಗೆ ಇರುತ್ತೆ, ರಾಕ್ಷಸರ ಆರ್ಭಟ. ಯಾಕಂದ್ರೆ ಇವರ ಮತಗಂಧ ಅದೇ ಹೇಳ್ಕೊಡುತ್ತೆ ಕುರಾನ್, ಕಾಫಿರ್ಗಳನ್ನು ಕೊಲ್ಲರಿ ಅಂತೇಳಿ. ಸೊ ಈ ವಿಷಯದ ಬಗ್ಗೆ ನಮ್ಮ ಬಿಜೆಪಿ ನಾಯಕರೊಬ್ಬರು ಮಾತಾಡಿದ್ದಾರೆ. ಸೊ ಅವರ ಮಾತುಗಳನ್ನು ಕೇಳಿ ಉಳಿದ ನನ್ನ ಮಾತುಗಳನ್ನು ಹೇಳುತ್ತೇನೆ.
ಇದು ಬರೀ ಪಾಕಿಸ್ತಾನದವ್ರ ಬಗ್ಗೆ ಯೋಚನೆ ಮಾಡಬೇಡಿ, ಇಲ್ಲಿ ಒಳಗಿರೋರ್ ಬಗ್ಗೆ ಯೋಚನೆ ಮಾಡಿ. ಇಷ್ಟು ಘಟನೆಗಳಿಗೆ, ಈ ದೇಶದ ಒಳಗಡೆ ಇರುವಂತ ಘಟನೆಗಳಿಗೆ ಯಾರ ಸಹಕಾರ ಇಲ್ದಲೆ ಈ ಘಟನೆಗಳು ನಡೀಲಿಕ್ಕೆ ಸಾಧ್ಯವಾಗುತ್ತಾ? ಲೋಕಲ್ ಸಪೋರ್ಟ್ ಇಲ್ದಲೆ? ಆದ್ರೂ ಯೋಚನೆ ಮಾಡಿ, ಇಷ್ಟು ಘಟನೆಗಳು, ಸರಣಿ ಘಟನೆಗಳು ನಡೀತಲ್ಲ, ಒಬ್ಬ ಮುಸಲ್ಮಾನ ಸಮುದಾಯದ ಬಿಕಾರಿಯಿಂದ ಡೆಲ್ಲಿ ಜಾಮಾ ಮಸೀದಿ ಬುಖಾರಿವರೆಗೂ, ಒಬ್ಬ ಮುಲ್ಲಾನಿಂದ ಮೌಲ್ವಿಯಿಂದ ಇಮಾಮು ಮೌಲಾನವರೆಗೂ ಯಾರಾದ್ರೂ ಕೂಡ ಇದನ್ನ ಖಂಡಿಸಿರುವಂಥದ್ದು ನೋಡಿದಿರಾ? ಒಂದು ಫತ್ವಾ ಹೊರಡಿಸಿರುವಂಥದ್ದನ್ನು ನೋಡಿದಿರಾ? ಹಾಗಾದ್ರೆ ಈ ಮುಸ್ಲಿಂ ಮನಸ್ಥಿತಿ ಏನ್ ತೋರಿಸುತ್ತೆ? ಇದು ಇನ್ನೂ ಅರ್ಥ ಆಗಿಲ್ವಾ? ಇವತ್ತು ಯುರೋಪಲ್ಲಿ ಯಾವ ಪರಿಸ್ಥಿತಿ ಸೃಷ್ಟಿಯಾಗಿದೆ, ಚೈನಾದ ಕ್ಸಿಂಜಿಯಾಂಗ್ ಪ್ರಾವಿನ್ಸಲ್ಲಿ ಯಾವ ಸ್ಥಿತಿ ಸೃಷ್ಟಿಯಾಗಿದೆ, ಇವತ್ತು ಜಗತ್ತಿನಲ್ಲಿ ನಡೀತಾ ಇರುವಂಥ ಈ ರೀತಿ ಅವಘಡಗಳಿಗೆ ಯಾರು ಕಾರಣರಾಗಿದ್ದಾರೆ, ಇದನ್ನೆಲ್ಲ ನೋಡಿದ್ರೆ ನಿಮಗೆ ಅರ್ಥ ಆಗ್ತಿಲ್ವಾ ಮುಸ್ಲಿಂ ಮೆಂಟಾಲಿಟಿ ಏನು ಅನ್ನೋದು? ನಾನು ಯಾವಾಗ್ಲೂ ಕೂಡ ಅಂಬೇಡ್ಕರ್ ಅವರನ್ನ ಈ ರಿಸರ್ವೇಶನ್ನ ದುರ್ಬೀನ್ ಹಾಕೊಂಡು ನೀವು ನೋಡ್ತೀರಿ, ಆದರೆ ಅಂಬೇಡ್ಕರ್ ನಿಜವಾದ ಮಹಾತ್ಮ ಅವರು. ಅಂಬೇಡ್ಕರ್ ಸಾವಿರದ ಒಂಬೈನೂರ ನಲವತ್ತೊಂದರಲ್ಲೇ ಭಾರತಕ್ಕೆ ಸ್ವಾತಂತ್ರ್ಯ ಬಂದು ನಾವು ಪ್ರತ್ಯೇಕ ಆಗೋದಕ್ಕಿಂತ ಸರಿಸುಮಾರು ಆರು ವರ್ಷ ಮೊದಲನೇ ಥಾಟ್ಸ್ ಆನ್ ಪಾಕಿಸ್ತಾನ ಅಂತ ಅಥವಾ ಪಾರ್ಟಿಷನ್ ಆಫ್ ಇಂಡಿಯಾ ಅನ್ನೋ ಪುಸ್ತಕವನ್ನ ಅವ್ರು ಬರೆದ್ರು. ಅದರಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಮುಸಲ್ಮಾನರು ಯೂನಿವರ್ಸಲ್ ಬ್ರದರ್ಹುಡ್ ಅಂತ ಮಾತನಾಡುವಾಗ ಆ ಯೂನಿವರ್ಸಲ್ ಬ್ರದರ್ಹುಡ್ ಅಂದ್ರೆ ಅದು ವಿಶ್ವ ಭ್ರಾತೃತ್ವ ಅಲ್ಲ, ಅದು ಬರೀ ಮುಸ್ಲಿಂ ಬ್ರದರ್ಹುಡ್ ಅಂತ ಹೇಳ್ತಾರೆ. ಅವ್ರ ಜೊತೆ ಬದುಕಕ್ಕಾಗಲ್ಲ, ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ನಾವು ನೋಡಿದೀವಿ. ಅದಕ್ಕೋಸ್ಕರ ಪಾಪ್ಯುಲೇಷನ್ ಎಕ್ಸ್ಚೇಂಜಿಗೆ ಹೋಗಿ ಅಂತ ಹೇಳಿ ಅವತ್ತೇ ಪರಿ ಪರಿಯಾಗಿ ಕಿವಿ ಮಾತನ್ನು ಹೇಳಿದ್ರು. ಆದ್ರೆ ಅಂಬೇಡ್ಕರ್ ಮಾತನ್ನು ಅವತ್ತು ಯಾರು ಕೇಳಲಿಲ್ಲ. ಅಂಬೇಡ್ಕರ್ ಒಬ್ಬರೇ ಒಬ್ರು ಇಡೀ ಸ್ವಾತಂತ್ರ್ಯ ಹೋರಾಟದಲ್ಲಿ ಈ ಮುಸಲ್ಮಾನರ ಮನಸ್ಥಿತಿಯನ್ನ ಅವರು ಟೂ ನೇಷನ್ ಥಿಯರಿನ ಮಂಡಿಸಿ ಆದ ನಂತರ ಈ ದೇಶವನ್ನು ಇಬ್ಬಾಗ ಮಾಡ್ಲಿಕ್ಕೆ ಹೊರಟೋದ ನಂತರ ಅವ್ರನ್ನ ನಿಜವಾಗ್ಲೂ ಸರಿಯಾಗಿ ಅರ್ಥ ಮಾಡ್ಕೊಂಡಂತವ್ರು ಅಂಬೇಡ್ಕರ್ ಮಾತ್ರ. ಇವತ್ತು ಅಂಬೇಡ್ಕರ್ ಏನ್ ಹೇಳಿದ್ರು ಆ ಮಾತು ಸತ್ಯವಾಗ್ತಾ ಇದೆ. ಇವತ್ತು ಇಷ್ಟೆಲ್ಲ ಪರಿಸ್ಥಿತಿ ಬರ್ತಾ ಇದೆ. ಯಾಕೆ ಅಂಬೇಡ್ಕರ್ ಮಾತನ್ನ ತೆಗೆದುಕೊಳ್ಳಿ, ಅವರಲ್ಲಿ ವಿಶ್ವ ಭ್ರಾತೃತ್ವ ಇಲ್ಲ, ಬರೀ ಮುಸ್ಲಿಂ ಬ್ರದರ್ಹುಡ್ ಅಂತ ಹೇಳಿ. ಇವತ್ತು ನೀವು ಯೋಚನೆಯನ್ನು ಮಾಡಿ, ಅದರಲ್ಲೂ ಈ ತಿಳಿಗೇಡಿ ಹಿಂದೂಗಳಿಗೆ, ಬುದ್ಧಿಗೇಡಿ ಹಿಂದೂಗಳಿಗೆ ಹೇಳಲಿಕ್ಕೆ ಬಯಸ್ತೀನಿ, ನೀವು ಯೋಚನೆಯನ್ನು ಮಾಡಿ, ನೀವು ಮುಸ್ಲಿಮರನ್ನ ದೂಷಣೆ ಮಾಡುವಂಥದ್ದಲ್ಲ, ಆದ್ರೆ ಅವರ ಅವರಲ್ಲಿರುವಂಥ ಒಂದು ಇಕೋ ಸಿಸ್ಟಮ್ನ, ಅವ್ರ ಮೈಂಡ್ ಸೆಟ್ ಅನ್ನ ಅರ್ಥ ಮಾಡ್ಕೊಳ್ಳಿ. ಪ್ರತಿನಿತ್ಯನೂ ಕೂಡ ಮಸೀದಿ ಮೇಲೆ ಮೈಕ್ ಇಟ್ಕೊಂಡು ಅಲ್ಲಾಹುನ್ ಬಿಟ್ರೆ ದೇವ್ರಿಲ್ಲ, ದೇವ್ರಿಲ್ಲ, ದೇವ್ರಿಲ್ಲ ಅಂತ ಮೂರು ಹೊತ್ತೂ ಕೂಡ ಬಂಬಡಿ ಬಜಾಯಿಸ್ತಾರೆ. ಆ ಮಗು ಏನ್ ಕಲೀತಾರೆ?
ನಿಮ್ಗೇನಾದ್ರು ಹತ್ತು ಜನ ಹಿಂದೂಗಳ ಮಧ್ಯದಲ್ಲಿ ಒಬ್ಬ ಮುಸ್ಲಿಂ ಇದ್ರೆ ಅವನಂತ ಒಳ್ಳೆಯವನೇ ಇರಲ್ಲ. ಆದ್ರೆ ಹತ್ತು ಜನ ಮುಸಲ್ಮಾನರ ಜೊತೆ ಒಬ್ಬ ಹಿಂದೂ ಇದ್ರೆ ಅವ್ರ ಮನಸ್ಥಿತಿ ಏನು ಅನ್ನೋದು ಅರ್ಥ ಆಗುತ್ತೆ. ಯಾಕೆಂತಂದ್ರೆ ಅವ್ರದ್ದು ಅಪ್ಬ್ರಿಂಗಿಂಗ್ ಹಂಗಿದೆ, ಆ ಇಂಡಾಕ್ಟ್ರಿನೈಸೇಷನ್ ಅನ್ನೋದು ಆ ರೀತಿಯಾಗಿದೆ. ಈ ಮಕ್ಕಳನ್ನ ಮಸೀದಿ ಕಳಿಸ್ತಾರೆ. ಅಲ್ಲ, ಯೋಚನೆಯನ್ನ ಮಾಡಿ ಅವರಲ್ಲಿ ಇವತ್ತೂ ಕೂಡ ನಿಮ್ ನಿಮ್ಮನ್ನ ನಾನು ಕೇಳಲಿಕ್ಕೆ ಬಯಸ್ತೀನಿ, ಸೂರ್ಯ ಭೂಮಿ ಸುತ್ತ ಸುತ್ತನ ಅಥವಾ ಭೂಮಿ ಸೂರ್ಯನ ಸುತ್ತ ಸುತ್ತುತ್ತಾ? ಅವ್ರ ಮದ್ರಸಾದಲ್ಲಿ ಏನ್ ಹೇಳ್ಕೊಡ್ತಾರೆ? ಸೂರ್ಯ ಭೂಮಿ ಸುತ್ತ ಸುತ್ತನಂತೆ, ಭೂಮಿ ಚಪ್ಪಟೆ ಆಗಿದೆಯಂತೆ, ಚಂದ್ರ ಭೂಮಿಗಿಂತ ದೊಡ್ಡವನಂತೆ, ಗಾತ್ರದಲ್ಲಿ ದೊಡ್ಡ ದೊಡ್ಡವನಂತೆ, ಈ ರೀತಿ ಹೇಳ್ಕೊಂಡು ಬರ್ತಾರೆ. ಇವರಿಗೆ ಲಾಜಿಕಲ್ ಮೈಂಡು, ಲಾಜಿಕಲ್ ಥಿಂಕಿಂಗ್ ಎಲ್ಲಿ ಬರೋಕ್ಕಾಗುತ್ತೆ? ಮದ್ರಾಸದಲ್ಲಿ ಓದಂಥವ್ರು ಚಿಕ್ಕದ್ರಲ್ಲಿ ಇರ್ಬೇಕಾದ್ರೆ ನಮ್ಮ ಮನೆಯಲ್ಲಿ ವೇದ ಉಪನಿಷತ್ತನ್ನ ನಾವು ಕಲ್ಸ್ ಕಲ್ಸಲ್ಲ. ವೇದ ಉಪನಿಷತ್ತುಗಳು ಸ ಸೈನ್ಸಿಗೆ ಬಹಳ ಪೂರಕವಾಗಿದ್ರು ಕೂಡ ನಾವು ಅದನ್ನು ಕಲಿಸಲ್ಲ. ಆದ್ರೆ ಸೈನ್ಸಿಗೆ ತದ್ವಿರುದ್ಧವಾಗಿರುವ ವಿಚಾರಗಳನ್ನೇ ಮದ್ರಸದಲ್ಲಿ ಕಲಿಸ್ತಾರೆ. ಅವ್ರ ಮನಸ್ಥಿತಿ ಹೆಂಗ್ ಬದಲಾಗಕ್ಕೆ ಸಾಧ್ಯ? ಇನ್ನಾದ್ರೂ ಅರ್ಥ ಮಾಡ್ಕೊಳ್ಳಿ. ನೀವು ಇವತ್ತು ಎಲ್ಲ ಪಾಕಿಸ್ತಾನದಿಂದ ಬಂದು ಯಾರನ್ನೋ ಅಲ್ಲಿ ನಿಲ್ಲಿಸ್ಬಿಟ್ಟು ನಮ್ಮವ್ರನ್ನ ಕೊಂದಿದ್ದಾರೆ ಅಂತ ತಿಳ್ಕೊಳ್ಬೇಡಿ. ದೇಶದೊಳಗಡೆ ಇಷ್ಟು ಘಟನೆಗಳನ್ನ ಸಂಭವಿಸ್ತವಲ್ಲ, ಇಲ್ಲೇ ಪೊಲೀಸರ ಮೇಲೆ ದೌರ್ಜನ್ಯ ಮಾಡ್ತಾರೆ, ಇಲ್ಲೇ ಉದಯಗಿರಿ ಸ್ಟೇಷನ್ ಮೇಲೆ ಆಕ್ರಮಣ ಮಾಡಿದ್ರಲ್ಲ, ಇವ್ರ ಬಗ್ಗೆ ಏನ್ ಹೇಳ್ತೀರಿ? ಇವರೆಲ್ಲರೂ ಕೂಡ ದೇಶದ ಒಳಗಡೆ ಇರುವಂತರು ಟೈಮ್ ಬಾಂಬ್ ತರ ಇದಾರೆ. ಈಗ ಇವ್ರ ಬಗ್ಗೆ ಯೋಚನೆ ಮಾಡಿ. ಇದಕ್ಕೆ ಏನ್ ಪುಲ್ವಾಮಾದಲ್ಲಿ ಮತ್ತು ಪಹಲ್ಗಾಮಲ್ಲಿ, ಪಠಾನ್ಕೋಟಲ್ಲಿ ನಡೆದಂತ ಘಟನೆಗಳಿಗೆ ಆಕ್ರೋಶ ವ್ಯಕ್ತಪಡಿಸೋದು, ಕಣ್ಣೀರು ಸುರಿಸುವಂಥದ್ದು ಆಯ್ತು. ಅದರಿಂದ ಏನಾದ್ರು ಆಗ್ತಿದ್ಯಾ? ಏನಾದ್ರು ಬುದ್ಧಿ ಕಲ್ತ್ಕೊಳ್ತಿದ್ರ ಹಿಂದೂಗಳು? ಇವತ್ತವರೆಗೂ ಬುದ್ಧಿ ಬಂದಿಲ್ಲ. ಇವತ್ತವರೆಗೂ ಜಾತಿ ಜಾತಿ ಅಂತ ಹೊಡೆದಾಡ್ತಾನೆ ಇದ್ರಿ. ಎಲ್ಲಿವರೆಗೂ ಈ ಜಾತಿ ಜಾತಿ ಅಂತ ಹೊಡೆದಾಡ್ಕೊಳ್ಳುವಂತ ಹಿಂದೂಗಳು ಇರ್ತಾರೋ, ಒಗ್ಗಟ್ಟಿರಲ್ಲೋ, ಅಲ್ಲಿವರೆಗೂ ಕೂಡ ಪಹಲ್ಗಾಮ್ನಂತ ಘಟನೆಗಳು ಸಂಭವಿಸ್ತಾನೆ ಇರ್ತವೆ. ಹಿಂದೂಗಳು ದೊಡ್ಡ ಬೆಲೆಯನ್ನು ತೆರಬೇಕಾದಂತಹ ಪರಿಸ್ಥಿತಿ ಮುಂದಿನ ದಿನಗಳಲ್ಲೂ ಸೃಷ್ಟಿಯಾಗುತ್ತೆ. ಅದಕ್ಕೋಸ್ಕರವಾಗಿ ಈ ಪಹಲ್ಗಾಮ್ ಘಟನೆ ನಂತರನಾದ್ರೂ ಕೂಡ ಜಾತಿ ಬಿಟ್ಟು ಇನ್ನಾದ್ರೂ ಹಿಂದೂಗಳು ಒಂದಾಗಿ ಮುಸಲ್ಮಾನರ ಜೊತೆ ಭ್ರಾತೃತ್ವ ಅನ್ನೋದು ಸಾಧ್ಯ ಇಲ್ಲ. ಇದೆಲ್ಲ ಮೀಡಿಯಾದಲ್ಲಿ ತೋರಿಕೆಗೆ ಅಷ್ಟೇನೆ. ಮುಸಲ್ಮಾನರಲ್ಲಿ ಯಾವುದೇ ಘಟನೆ ನಡೆದು ಮುಸಲ್ಮಾನರೆಲ್ಲ ಕೆಟ್ಟವರಲ್ಲ ಅಂತ. ಬಟ್ ಕೆಟ್ಟವರೆಲ್ಲ ಮುಸಲ್ಮಾನರು ಯಾಕಾಗಿರ್ತಾರೆ ಸರ್? ಯಾವ ಕಾರಣಕ್ಕೋಸ್ಕರವಾಗಿ ಅವ್ರನ್ನ ಹೆಕ್ಕಿ ಹೊಡೆದ್ರೆ? ನಾನು ಕೇಳಲಿಕ್ಕೆ ಬಯಸ್ತೀನಿ, ಮತ್ತೊಂದ್ಸರಿ ಕೇಳಲಿಕ್ಕೆ ಬಯಸ್ತೀನಿ, ಒಬ್ಬ ಬಿಕಾರಿಯಿಂದ ಬುಕಾರಿವರೆಗೂ ನಿಮ್ಮ ಫೇಸ್ಬುಕ್ ಪೇಜ್ ಇರ್ಬೋದು, ಇನ್ಸ್ಟಾಗ್ರಾಮ್ ಪೇಜ್ ಇರ್ಬೋದು, ಟ್ವಿಟರ್ ಪೇಜ್ ಇರ್ಬೋದು, ಎಲ್ಲಾದ್ರೂ ಕೂಡ ಒಬ್ಬರಾದ್ರೂ ನೀವು ಖಂಡಿಸ್ತೀರೇನ್ರಿ? ಒಬ್ಬರಾದ್ರೂ ಫತ್ವಾ ಹೊರಡಿಸ್ತೀರೇನ್ರಿ? ಇದು ನಮ್ಮ ಧರ್ಮಕ್ಕೆ ವಿರುದ್ಧ ಅಂತ ನೀವು ಯಾವ ಥರ ಹೇಳ್ತೀರೇನ್ರಿ? ಒಬ್ಬರಾದ್ರೂ ಎಷ್ಟು ಜನ ಹೇಳಿದ್ರಲ್ಲಿ ನಿಮ್ಮ ನಿಮ್ಮ ಮಧ್ಯದಲ್ಲಿರುವಂಥ ನಿಮ್ಮ ಸ್ನೇಹಿತರನ್ನ ಕೇಳಿ, ಅವ್ರು ಯಾವ ಥರ ಕಣ್ಣೀರು ಹಾಕ್ತಾ ಇದಾರ? ಈ ಥರ ಮನಸ್ಥಿತಿನೇ ಅವರಲ್ಲಿ ಬರಲ್ಲ. ಇದು ಅವರಲ್ಲಿ ಒಬ್ಬ ಹ್ಯುಮ್ಯಾನಿಟಿ.
ಸೊ ಕೇಳಿದ್ರಲ್ಲ ವೀಕ್ಷಕರೇ, ಈ ನಮ್ಮ ಬಿಜೆಪಿ ಪ್ರವರ್ತರಾಗಿರ್ತಕ್ಕಂಥ ಇವರು ಹೇಳಿದ ಮಾತುಗಳನ್ನು. ಈಗ ಏನ್ ಮಾಡೋದು ಮುಂದ ಮುಂದೇನ್ ಮಾಡೋದು ಪ್ರತಿಯೊಬ್ಬ ಹಿಂದೂ ಯೋಚನೆ ಮಾಡಬೇಕು. ಇವರು ಹೇಳಿದ ಹಾಗೆ ಹಿಂದೂ ಹಿಂದೂಗಳನ್ನು ಜಾತಿಗಳನ್ನಾಗಿ ವಿಭಜಿಸಿ ಈ ಬ್ರಿಟಿಷ್ ಮುಂಡೆ ಮಕ್ಕಳು ಮಾಡಿದ ಕಾರ್ಯಕ್ಕೆ ಇವತ್ತು ನಮ್ಮನ್ನು ಜಾತಿಗಳಲ್ಲಿ ವಿಭಜನೆ ಮಾಡಿ ಜಾತಿ ಜಾತಿ ಅಂತ ಜಗಳ ಆಡಿಕೊಳ್ಳಿ ಅಂತ ಹೇಳಿ ನಮ್ಮನ್ನು ಜಾತಿಗಳಲ್ಲಿ ವಿಭಾಗ ಮಾಡಿದ್ದಾರೆ. ಸೊ ವೀಕ್ಷಕರೇ, ಎಲ್ಲರೂ ಹಿಂದೂಗಳು ಜಾತಿಗಳನ್ನು ಬಿಟ್ಟು ನಾವೆಲ್ಲ ಹಿಂದೂಗಳು, ನಾವೆಲ್ಲ ಒಂದೊಂದು ಭಾವನೆ ಬಂತಂದ್ರೆ ಮಾತ್ರ ನಮ್ಮ ದೇಶ ಉಳಿಯೋಕೆ ಸಾಧ್ಯ. ಸೊ ಮುಂದೇನು ಮಾಡೋದು ವಿಚಾರ ಮಾಡಿ ನಾವು ಸರ್ಕಾರಕ್ಕೆ ಏನು ಸಂದೇಶ ಕೊಡಬೇಕು? ಈ ಪಾಕಿಸ್ತಾನ್ ಸ್ವಾತಂತ್ರ್ಯ ಸಿಕ್ಕ ನಂತರ ಪಾಕಿಸ್ತಾನ್ ಭಾರತ ದೇಶ ವಿಭಜನೆ ಆದಾಗ ಇಲ್ಲಿರುವ ಎಲ್ಲಾ ಮುಸಲ್ಮಾನರನ್ನು ಯಾವತ್ತು ಪಾಕಿಸ್ತಾನ ಬಾಂಗ್ಲಾದೇಶಕ್ಕೆ ಕಳಿಸ್ತಾರೋ ಅವತ್ತೇ ನಮಗೆ ಸ್ವಾತಂತ್ರ್ಯ ಬಂದ ಹಾಗೆ ಅಂತ ನಮ್ಮ ನಾಯಕರಾಗಿರ್ತಕ್ಕಂಥ ಬಿ ಆರ್ ಅಂಬೇಡ್ಕರ್ ಅವರು ಪುಸ್ತಕದಲ್ಲಿ ಬರೆದಿದ್ದಾರೆ, ಯಾವಾಗ ಹೇಳಿದ್ದಾರೆ. ಆದರೆ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತುಗಳನ್ನು ಈಗ ಎಲೆಯಲ್ಲಿ ತೆಗೆದು ಬಿಸಾಕಿದ್ದಾರೆ ಈ ನೀಚ್ ಪೂರ್ವಾಲ ನೆಹರು ಮತ್ತು ಗಾಂಧಿ ಟಕಲ. ಸೊ ವೀಕ್ಷಕರೇ, ಆಲೋಚನೆ ಮಾಡಿ ಇವಾಗ ಏನ್ ಮಾಡೋದು ಮುಂದೆ? ನಾವು ದೇಶಕ್ಕಾಗಿ ಯಾರು ಇಸ್ರೇಲ್ ದೇಶ, ಇಸ್ರೇಲ್ ದೇಶ ಒಂದು ಕೋಟಿ ಜನಸಂಖ್ಯೆ ಇರತಕ್ಕಂಥ ಸಣ್ಣ ದೇಶ. ಪ್ರತಿಯೊಬ್ಬರು ತಮ್ಮ ದೇಶಭಕ್ತಿಗಳೇ, ಪ್ರತಿಯೊಬ್ಬ ವ್ಯಕ್ತಿ ದೇಶಭಕ್ತಿ. ಆದ್ದರಿಂದ ಇಸ್ರೇಲ್ ಈಗ ಪಾಲೆಸ್ತೀನ, ಗಾಜಾ, ಹಿಜ್ಬುಲ್ಲಾ ಈ ಎಲ್ಲಾ ದೇಶಗಳನ್ನು ಎದುರಾಕೊಂಡು ಒಂದು ಕೋಟಿ ಜನ ಜನಸಂಖ್ಯೆ ಇರ್ತಕ್ಕಂಥ ದೇಶನೇ ಅಷ್ಟು ದೇಶ ಮುಸ್ಲಿಂ ದೇಶಗಳನ್ನು ಗಡಗಡಲಾಡಿಸ್ತದೆ. ಸೊ ಯೋಚನೆ ಮಾಡಿ, ನಮ್ಮ ದೊಡ್ಡ ಈ ಭಾರತ ದೇಶವನ್ನು ನಾವು ಕಾಪಾಡಿಕೊಳ್ಳಲು ಏನ್ ಮಾಡಬೇಕು? ಮತ್ತೆ ಪಾಕಿಸ್ತಾನ ಬಾಂಗ್ಲಾದೇಶದಲ್ಲಿ ಯುದ್ಧವನ್ನು ಮಾಡಿ ನಮ್ಮ ಕಬ್ಜದಲ್ಲಿ ತಗೋಬೇಕು, ಭಾರತ ದೇಶದ ಕಬ್ಜದಲ್ಲಿ ತಗೊಂಡು ಮತ್ತೊಂದು ಸಲ ವಿಭಜನೆ ಮಾಡಬೇಕು. ಒಬ್ಬ ಮುಸ್ಲಿಂನು ನಮ್ಮ ಭಾರತ ದೇಶದಲ್ಲಿ ಇರಕೂಡ್ದು. ಪಾಕಿಸ್ತಾನ್ ಬಾಂಗ್ಲಾದೇಶ ಕಳಿಸಬೇಕು, ಅಲ್ಲಿರ್ತಕ್ಕಂಥ ಹಿಂದೂಗಳನ್ನು ಎಲ್ಲರನ್ನು ಈ ಕಡೆ ಕರ್ಕೊಳ್ಕೊಳ್ಬೇಕು. ಒಬ್ಬನು ಇರಬಾರ್ದು. ಒಬ್ಬನಿದ್ರು ಇವನು ನೂರು ಮಂದಿ ಆದ ನಂತರ ಇವ್ರ ಸಂಖ್ಯೆ ಬೆಳಿತಾನ ನೀನು ನಮಸ್ಕಾರ ಹೊಡ್ಕೊಂತಿರ್ತಾರೆ. ಇವ್ರ ಸಂಖ್ಯೆ ಬೆಳೆದ ಮೇಲೆ ಇವರ ವಿಶ್ವರೂಪ ತೋರಿಸ್ತಾರೆ. ಯಾಕಂದ್ರೆ ಇವ್ರ ಕುರಾನ್ ಅದೇ ಹೇಳ್ಕೊಡುತ್ತೆ, ನೀವು ಸ ನಿಮ್ಮ ಸಂಖ್ಯೆ ಕಡಿಮೆ ಇದ್ದಾಗ ಗುಲಾಮರಾಗಿರ್ರಿ, ನಿಮ್ಮ ಸಂಖ್ಯೆ ಹೆಚ್ಚಿಗಾದಾಗ ದಾಳಿ ಮಾಡಿ ಅಂತ ಹೇಳ್ಕೊಡುತ್ತೆ. ಸೊ ವೀಕ್ಷಕರೇ, ಅರ್ಥ ಮಾಡಿಕೊಂಡು ನಾವು ಕುಲ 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 ಅನ್ಕೇಸಿ ಕುಲದಲ್ಲಿ ಹೊಡೆದಾಡಬೇಡಿ. ನಾವೆಲ್ಲರೂ ಹಿಂದೂಗಳು ಒಂದೇ ಅಂತೇಳಿ ಎಲ್ಲರೂ ಪ್ರತಿಯೊಬ್ಬರು ಸೈನಿಕರಾಗಿ ಪ್ರತಿಯೊಬ್ಬರ ಮನೆಯಲ್ಲಿ ಹತ್ಯಾರಗಳನ್ನು ತಲವಾರಗಳನ್ನು ರೆಡಿಯಾಗಿ ಇಟ್ಟಿರಿ. ಯಾವತ್ತು ಈ ಜಿಹಾದಿಗಳು ದಾಳಿ ಮಾಡಲು ಬರುತ್ತಾರೋ ಅವತ್ತು ಅವರ ರುಂಡಗಳನ್ನು ಕತ್ತರಿಸಿ ತೋರಿಸಿ, ಇದು ವೀರ ಭಾರತ ದೇಶ ಇದು. ಸೊ ಪ್ರೇಕ್ಷ ವೀಕ್ಷಕರೇ, ಈ ಈ ವಿಷಯದ ಬಗ್ಗೆ ನೀವೇನಂತೀರಿ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಅಲ್ಲಿ ತಿಳಿಸಿ. ಮತ್ತೆ ನಮ್ಮ ದೇಶವನ್ನು ಉಳಿಸಿಕೊಳ್ಳಲು ಮತ್ತೊಂದು ಸಲ ವಿಭಜನೆ ಮಾಡಲೇಬೇಕು ಅಥವಾ ಇಲ್ವಾ?
ಪಾಕಿಸ್ತಾನ ಮೇಲೆ ಮತ್ತು ಬಾಂಗ್ಲಾದೇಶ ಮೇಲೆ ಯುದ್ಧವನ್ನು ಪ್ರಕಟಣೆ ಮಾಡಲೇಬೇಕು. ಅವೆರಡು ದೇಶಗಳನ್ನು ನಮ್ಮ ಕಬ್ಜದಲ್ಲಿ ತಗೊಂಡು ಮತ್ತೊಂದು ಸಲ ವಿಭಜನೆ ಕರೆಕ್ಟಾಗಿ ಮಾಡಬೇಕು. ಒಬ್ಬ ಮುಸ್ಲಿಂ ಇಲ್ಲಿರಬಾರ್ದು, ಒಬ್ಬ ಹಿಂದೂ ಅಲ್ಲಿರಬಾರ್ದು. ಈ ನಿಮ್ಮ ನನ್ನ ಮಾತುಗಳಿಗೆ ನಿಮ್ಮ ಅಭಿಪ್ರಾಯ ಕಾಮೆಂಟ್ ರೂಪದಲ್ಲಿ ತಿಳಿಸಿ ಅಥವಾ ಫೋನ್ ಮಾಡಿ ತಿಳಿಸಿ. ಸೊ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಅಲ್ಲಿ ಕಾಶ್ಮೀರದಲ್ಲಿ ನದು ಈ ಜಿಹಾದಿಗಳು, ಟೆರರಿಸ್ಟ್ ಭಯೋತ್ಪಾದಕರು ಅಲ್ಲಿ ಸ್ಪೆಷಲ್ ಆಗಿ ಹಿಂದೂಗಳನ್ನು ಪ್ಯಾಂಟ್ಗಳನ್ನು ಬಿಚ್ಚಿ ಅವರು ಸುಂತಿ ಮಾಡಿಕೊಂಡಿದ್ದಾರಾ ಇಲ್ವಾ ಅಂತ ನೋಡಿ ಚೆಕ್ ಮಾಡಿ ಮತ್ತೆ ಕೊಲ್ಲಿ ಕೊಂದಿದ್ದಾರೆ. ಆದರೆ ಒಬ್ಬ ಹೊಸದಾಗಿ ಮದುವೆ ಆಗಿರ್ತಕ್ಕಂಥ ಜೋಡಿ ಹೋಗಿದ್ದಾರೆ ಅಲ್ಲಿ ಪಿಕ್ನಿಕ್ಗೆ ಅಂತೇಳಿ. ಸೊ ಅವ್ರ ಗಂಡನನ್ನು ಚೆಕ್ ಮಾಡಿ ಪ್ಯಾಂಟ್ ಬಿಚ್ಚಿಸಿ ಕೊಲ್ಲಿ ಆಕಿ ಹೊಸದಾಗಿ ಮದುವೆ ಆಗ್ತಕ್ಕಂಥ ಜೋಡಿಗೆ ಎಷ್ಟು ನೋವಾಗಿರ್ಬೋದು. ಆಕೆ ನನ್ನನ್ನು ಕೊಲ್ಲಿ, ನನ್ನ ಗಂಡನ ಕೊಲ್ಲಿದಿರಲ್ಲ, ನನ್ನನ್ನು ಕೊಲ್ಲಿ ಬಿಡ್ರಿ ಅಂತ ಹೇಳಿದ್ರೆ, ಏ ನಿನ್ನ ಕೊಲ್ಲೋದಿಲ್ಲ, ನೀನು ಹೋಗಿ ಮೋದಿಗೆ ಹೇಳ ನಮ್ಮ ಬಗ್ಗೆ ಅಂತ ಕೇಸಿ ಆಕಿಗೆ ಹೇಳಿ ಕಳಿಸಿದ್ದಾರೆ. ಇದು ಎಂತ ವಿಚಿತ್ರ ಘಟನೆ ಎಂಬುದನ್ನು ನೀವು ಆಲೋಚನೆ ಮಾಡಿ. ಸೊ ನಮ್ಮ ಭಾರತ ದೇಶ ಈಗ ಬೆಳೀತಾ ಇದೆಯಲ್ಲ, ಮೋದಿ ಮೇಲೆ, ಆರ್ ಎಸ್ ಎಸ್ ಮೇಲೆ ಇವರ ಕಣ್ಣುಗಳು. ನಮ್ಮ ದೇಶದಲ್ಲಿರ್ತಕ್ಕಂಥ ಕೆಲವು ತುಕುಡ ನನ್ನ ಮಕ್ಕಳು ಈ ಘಟನೆ ಬಗ್ಗೆ ಪೋಸ್ಟ್ ಇಟ್ಟು ಇಟ್ಟಿದ್ದಾರೆ, ಬಹಳ ಚಲೋ ಆಗಿದೆ ಅಂತೇಳಿ. ಸೊ ಅರ್ಥ ಮಾಡಿಕೊಳ್ಳಿ. ಸೊ ಪ್ರತಿಯೊಬ್ಬ ಹಿಂದೂ ಒಂದಾಗಿ, ಪ್ರತಿಯೊಬ್ಬ ಜಾತಿ ಒಂದಾಗಿ, ಯಾವತ್ತಿಗೂ ಈ ಮುಸಲ್ಮಾನರನ್ನು ನಂಬಬೇಡಿ. ಅವರು ಎಷ್ಟು ಒಳ್ಳೆಯವರಂದ ಜೊತೆ ನೀವು ಮಾತಾಡಿದ್ರು ನಂಬಬೇಡಿ. ಯಾಕಂದ್ರೆ ಅವರು ಎಲ್ಲ ಒಳ್ಳೇದೇ ಮಾತಾಡ್ತಾರೆ, ಒಳಗೆ ಬೇರೆ ಬೇರೆ ಇರುತ್ತದೆ. ಸೊ ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬ ಹಿಂದೂ ಆಗಿ ಮುಂದೇನು ಮಾಡಬೇಕು, ಅಟ್ಯಾಕ್ ಮಾಡಲೇಬೇಕು ಪಾಕಿಸ್ತಾನ್ ಬಾಂಗ್ಲಾದೇಶ ಮೇಲೆ. ಅಲ್ಲಿರ್ತಕ್ಕಂಥ ಹಿಂದೂಗಳೆಲ್ಲ ಈ ಕಡೆ ಕರ್ಕೋಬೇಕು, ಒಬ್ಬ ಮುಸ್ಲಿಂ ಇಲ್ಲಿ ಇರಬಾರ್ದು, ಇಲ್ಲಿಂದ ಕಳಿಸಬೇಕು. ಸೊ ಇದನ್ನು ಮಾಡ್ಬೇಕಾ ಇಲ್ವಾ ಎಂಬುದು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಸರ್ಕಾರಕ್ಕೆ, ಹಾಗೂ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ. ಜೈ ಹಿಂದ್, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.